ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಅವರಿಗೆ ಮೊಟ್ಟೆ ಹೊಡೆದವರು ಯಾರಂತ ಗೊತ್ತಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುನಿರತ್ನಾಗೆ ಮೊಟ್ಟೆ ಹೊಡೆದಿರೋರು ಕಾಂಗ್ರೆಸ್ನವರು ಎನ್ನುವುದು ಹಾಸ್ಯಾಸ್ಪದ. ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಮೊಟ್ಟೆ ಹೊಡೆದವರನ್ನ ಆದಷ್ಟು ಬೇಗ ಬಂಧಿಸ್ತಾರೆ ಎಂದರು.
ಈಗ ಅವರಿಗೆ ಎನ್ಕ್ವೈರಿ ಮಾಡಿ ಏನು ಯಾಕೆ ಮಾಡಿದ್ರು, ಯಾರವರು, ಅದನ್ನೆಲ್ಲ ಮಾಡಿ ನೋಡಿಕೊಂಡು ಅವ್ರ ಮೇಲೆ ಕೇಸಸ್ ಮಾಡ್ತಾರೆ.
ಎಷ್ಟು ಈ- ಏನಂತ ನಿಮ್ಗೇನಾದ್ರು ಮಾಹಿತಿ?
ಗೊತ್ತಿಲ್ಲ, ಇಷ್ಟೇ ಮೊಟ್ಟೆ ಮೊಟ್ಟೆ ಹೊಡೆದಿದ್ದಾರೆ ಅಂತೇಳಿ ನಿಮ್ಗೇನು ಮಾಹಿತಿ ಇದೆಯೋ ನನಗೂ ಅಷ್ಟೇ ಇದೆ. ಒಟ್ಟು ಯಾಕೆ ಹೊಡೆದಿದ್ದಾರೆ, ಯಾರು ಅವರು ಅಂತೇಳಿ ಇನ್ನೂ ಕೂಡ ನಮಗೆ ಮಾಹಿತಿ ಬಂದಿಲ್ಲ. ಇಮಿಡಿಯೇಟ್ ಆಗಿ ಅವ್ರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ.
ಮುನಿರತ್ನ ಅವರು ಆರೋಪ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರೇ ಮಾಡಿಸ್ತಾ ಇದ್ದಾರೆ, ಡಿ ಕೆ ಸುರೇಶ್ ಅವರೇ ಕುಸುಮಾ ಅವ್ರನ್ನ ಎಂ ಎಲ್ ಎ ಮಾಡೋ ಸಲುವಾಗಿ ನನ್ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ.
ಅದೆಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಅದೇನು ಗೊತ್ತಿಲ್ಲ.
ಇದಕ್ಕೆ
ನಮಗೆ ಮಾಹಿತಿ ಬಂದಿರತಕ್ಕಂಥದ್ದು ಮೂರು ಜನ ಮೊಟ್ಟೆ ಎಸ್ತಿದ್ದಾರೆ ಅವ್ರ ಕಾರ್ ಕಾರ್ ಮೇಲೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಆಸಿಡ್ ಮಿಕ್ಸಿತ ಏನೋ ಚೆಲ್ಲಿದ್ರು ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ ಗೊತ್ತಿಲ್ಲ ಅದೆಲ್ಲ ನಾವು ಹೌದು.
ಏನ್ ಮಾಹಿತಿ ಮಾಹಿತಿ ತಗೊಳ್ತಾ ಇದ್ದಾರೆ.
Vinod Kolkar, K M M Kannada, Belagavi.